Envato, Envato,
ನಮಸ್ಕಾರ, FM ವಾರ್ತಾವಾಹಿನಿಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಯೋಧರ ಕುಟುಂಬಕ್ಕೆ ಮನ ಮಿಡಿದ P.S.I ಪ್ರತಿ ತಿಂಗಳು 500 ರೂಪಾಯಿ ನೀಡುವ ವಾಗ್ದಾನ. ಆಲಿಮೆಟಿ P.S.I ನಿಂದ ಕಾಳಜಿ. ಆತ್ಮಾಹುತಿ ದಾಳಿ ಹೇಡಿತನ ಕ್ರೌರ್ಯ, ತಪ್ಪು ಯಾರೇ ಮಾಡಿದವರು ಅವರಿಗೆ ಶಿಕ್ಷೆ ಆಗಲೇಬೇಕು. ತನ್ವೀರ್ ಪಿರಾ ಹಾಸ್ಮಿ. ದೇಶದ ಯೋಧರು ಅಶ್ರುತರ್ಪಣ. ಜಿಲ್ಲಾ ಕಾಂಗ್ರೆಸ್ನಿಂದ ಮೇಣಬತ್ತಿ ಹಚ್ಚಿ ಶ್ರದ್ಧಾಂಜಲಿ, ಪಾಪಿಗಳನ್ನು ಕೊಂದು ಹಾಕಲು ಆಗ್ರಹ. ಕೋರ್ಟ್ ಕಲಾಪ ಬಹಿಷ್ಕರಿಸಿ ಶ್ರದ್ಧಾಂಜಲಿ, ಉಗ್ರರಿಗೆ ತಕ್ಕ ಶಿಕ್ಷೇಯಾಗಲಿ, ಸಿಂದಗಿ ವಕೀಲರಿಂದ ಆಕ್ರೋಶ. ಯೋಧರ ಶ್ರದ್ಧಾಂಜಲಿ ಸಲ್ಲಿಸಿದ ಪತ್ರಕರ್ತರು, ಪಾಕಿಸ್ತಾನದ ಉಗ್ರರಿಗೆ ಹೆಡೆಮುರಿ ಕಟ್ಟಲು ಆಗ್ರಹ, ಹುತಾತ್ಮ ಚೌಕ್ನಲ್ಲಿ ಅಶ್ರುತರ್ಪಣ. ವಾರ್ತೆಗಳ ವಿವರ. ಜಮ್ಮು ಕಾಶ್ಮೀರ ಪುಲ್ವಾಮಾದಲ್ಲಿ ನಡೆದ ಉಗ್ರರ ದಾಳಿಯಲ್ಲಿ ಹುತಾತ್ಮನಾದ ಯೋಧ ಗುರು ಕುಟುಂಬಕ್ಕೆ ತನ್ನ ಉಸಿರಿರುವ ತನಕ ಪ್ರತಿ ತಿಂಗಳು ಸಂಬಳದಲ್ಲಿ ಹಾಗೂ ಪಿಂಚಣಿಯಲ್ಲಿ 500 ರೂಪಾಯಿ ಕೊಡುತ್ತೇನೆ ಎಂದು P.S.I ಒಬ್ಬರು ಸರ್ಕಾರಕ್ಕೆ ಪತ್ರ ಬರೆದು ಜನಸಾಮಾನ್ಯರ ಮೆಚ್ಚುಗೆ ಹಾಗೂ ಶ್ಲಾಘನೀಯರಾಗಿ ಪಾತ್ರರಾಗಿದ್ದಾರೆ. ಬಸವನಾಡು Vijayapura ಜಿಲ್ಲೆಯ ಆಲಿಮಟ್ಟಿ P.S.I Sanjeevappa Naikodi ತನ್ನ ಸಂಬಳದಲ್ಲಿ ಹುತಾತ್ಮನಾದ ಮಂಡ್ಯದ ಯೋಧ ಗುರು ಕುಟುಂಬಕ್ಕೆ ತನ್ನ ಸಂಬಳದಲ್ಲಿ ಪ್ರತಿ ತಿಂಗಳು 500 ರೂಪಾಯಿ ಕೊಡುತ್ತೇನೆ ಎಂದು P.S.I ನಿರ್ಧಾರ ಮಾಡಿದ್ದು, ನಿವೃತ್ತಿ ಬಳಿಕವೂ ತನ್ನ ಕೊನೆ ಉಸಿರಿರುವವರೆಗೂ ಪಿಂಚಣಿಯಲ್ಲಿಯೂ ಸಹ ಪ್ರತಿ ತಿಂಗಳು 500 ರೂಪಾಯಿ ಕೊಡಲು ನಿರ್ಧಾರ ಮಾಡಿ ಸರ್ಕಾರಕ್ಕೆ ಹಾಗೂ ಇಲಾಖೆಗೆ ಪತ್ರ ಬರೆದು ಸಂಬಳದಲ್ಲಿ ಹಣ ಕೊಡುವುದಾಗಿ ತಿಳಿಯುವ P.S.I Sanjeevappa Naikodi police ಇಲಾಖೆ ಗೌರವ ಹೆಚ್ಚಿಸಿದ್ದಾರೆ. ಭಾರತ ದೇಶ ಶಾಂತಿಯುತ ದೇಶ, ಈ ದೇಶ ಉಳಿದರೆ ನಾವು ಉಳಿತೇವೆ. ಗುರು ಹುತಾತ್ಮ ಆದ ವಿಷಯ ನಮಗೆಲ್ಲ ತುಂಬಾ ಕೆಟ್ಟ ವಿಷಯ ಎಂದರು P.S.I Naikodi. ನಾವೆಲ್ಲರೂ ಮನೆಯಲ್ಲಿ ಬೆಚ್ಚಗಿರಬೇಕಾದ್ರೆ ದೇಶ ಕಾಯುವ ಯೋಧರು ಮುಖ್ಯ. ಇಂಥ ಯೋಧರ ಬಗ್ಗೆ ಹಾಗೂ ದೇಶ ಪ್ರೇಮದ ಬಗ್ಗೆ ಪಠ್ಯದಲ್ಲಿ ಸೇರಿಸುವ ಅಗತ್ಯ. ನಾವೆಲ್ಲರೂ ದೇಶಾಭಿಮಾನ ಹಾಗೂ ಸಂಸ್ಕಾರ ಅಳವಡಿಸಿಕೊಳ್ಳಬೇಕು. ಭಾರತದ 130 ಕೋಟಿ ಜನರು ದೇಶಾಭಿಮಾನ ಹೆಚ್ಚಿಕೊಳ್ಳಬೇಕಿದೆ, ದೇಶವಾಸಿಗಳೇ ಕಿವಿ ಮಾತು ಹೇಳಿದ್ದಾರೆ.
ಮಂಡ್ಯ ಜಿಲ್ಲೆ ಗುರು BSF ಯೋಧ ಇವತ್ತು ಉಗ್ರಗಾಮಿಯ ಚಟುವಟಿಕೆಯಲ್ಲಿ ಅವರು ಮೃತರಾಗಿದ್ದು ನಮಗೆ ಭಾಳ ಕೆಟ್ಟ ಅನ್ನಿಸ್ತದೆ. ಭಾರತ ದೇಶ ಇಡೀ ಜಗತ್ತಕ್ಕೆ ಶಾಂತಿ ಪ್ರಿಯ ದೇಶ. ಬುದ್ಧ, ಬಸವ, ಅಂಬೇಡ್ಕರ್ ಹುಟ್ಟಿದಂಥ ದೇಶ. ರಾಮಾಯಣ, ಮಹಾಭಾರತ ಗ್ರಂಥಗಳನ್ನು ಹೊಂದಿದಂಥ ದೇಶ. ಇಡೀ ಜಗತ್ತಕ್ಕೆ ಶಾಂತಿ ಸಂದೇಶವನ್ನು ಕಳಿಸಿದಂಥ ದೇಶ. ಇವತ್ತು ಇಡೀ ಜಗತ್ತನ್ನೇ ಮಾನವ ಕುಲ ಸುರಕ್ಷಿತವಾಗಿ ಶಾಂತ ರೀತಿಯಿಂದಾಗಿ ಈ ಇಡೀ ಜಗತ್ತಿನಾಗ ನಾವು ಬದುಕಬೇಕಾದ್ರೆ ಈ ಭಾರತ ದೇಶದ ಸಂದೇಶವನ್ನು ಅಳವಡಿಸ್ಬೇಕಾದಂಥ ಅವಶ್ಯಕತೆ ಅದಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಆಲ್ಮಟ್ಟಿಯಲ್ಲಿ P.S.I ಅಂತ SY Naikodi ಜಿಲ್ಲಾ Vijayapura, ತಾಲೂಕು ಮುದ್ದೇಬಿಹಾಳ ಅಂತ ಅಲ್ಲಿ ಕರ್ತವ್ಯ ಮಾಡ್ತೀನಿ. ಈ ಯೋಧನಿಗೆ ಈ ದೇಶ ಉಳಿಬೇಕು. ದೇಶ ಉಳಿದ್ರೆ ಮಾತ್ರ ನಾವು ಉಳಿತೀವಿ, ನಾವು ಉಳಿದ್ರೆ ನಮ್ಮ ಹೆಂಡ್ರ ಮಕ್ಕಳು ಉಳಿತಾರೆ. ಅದಕ್ಕೆ ಈ ದೇಶಕ್ಕಾಗಿ ನಾವು ತ್ಯಾಗ ಮಾಡ್ಬೇಕಾಗ್ಯದ. ಇವತ್ತು ಈ ದೇಶದೊಳಗೆ ನಾವು ತ್ಯಾಗ ಮಾಡಿ ದೇಶ ಉಳಿದ್ರೆ ಮಾತ್ರ ಈ ಜಗತ್ತು ಉಳಿತದೆ. ಇರ್ಲಿಕ್ಕಂದ್ರೆ ಈ ಜಗತ್ತನ್ನೇ ನಾಶವಾಗಂಥ ಸ್ಥಿತಿ ಒಳಗೆ ಈ ವಿಜ್ಞಾನದ ಯುಗದೊಳಗೆ ಬಂದ ಮೂಢನಂಬಿಕೆ ಒಳಗೆ ಬಂದು ನಿಂತದ. ಅದಕ್ಕೆ ನನ್ನ ಪಗಾರದೊಳಗೆ ನಾನು ಬಡ PSI, ನನ್ನ ಪಗಾರದಾಗ ಪ್ರತಿ ತಿಂಗಳೂ 500 ರೂಪಾಯಿ ನಾನು ಸರ್ವಿಸ್ದಾಗ ಇರುತ್ತನ ಮತ್ತು ಪೆನ್ಷನ್ದಾಗಾಗಿ ನಾನು ಗೋರಿಯಲ್ಲಿ ಹೋಗಿ ಮಣ್ಣು ಮುಚ್ಚುತ್ತನೂ ಕೂಡ ನನ್ನ ಪ್ರತಿ ತಿಂಗಳು 500 ರೂಪಾಯಿ ನನ್ನ ಪಗಾರದಾಗ ಕಟ್ಟಾಗಿ ಆ ಯೋಧನ ಕಂಬ್ಲಿಗೆ ಪ್ರತಿ ತಿಂಗಳ ಮುಟ್ಟಬೇಕು. ಈ ರೀತಿ ನಾ ಬರೆದು ಕೊಡು ಅಂದ್ರೆ ಎಲ್ಲಿಯಾದರೂ ಬರೆದು ಕೊಡೋಕೆ ನಾ ತಯಾರದೀನಿ. ಅದಕ್ಕೆ ಇದಕ್ಕಿಂತ ಹೆಚ್ಚು ಹೇಳೋಕ್ಕೆ ನಾ ಏನು ಸಾಧ್ಯ ಇಲ್ಲ. ಪ್ರತಿಯೊಬ್ಬರು 330 ಕೋಟಿ ಜನರು ಕೂಡ ಈ ದೇಶಾಭಿಮಾನ ನಾವು ಅಳವಡಿಸ್ಕೊಂಡ್ರೆ ಮಾತ್ರ ಈ ಶಾಲೆ ಪಾಠಗಳಲ್ಲಿ ದೇಶಾಭಿಮಾನ ಮತ್ತು ಒಳ್ಳೆಯ ಸಂಸ್ಕಾರ ಪಾಠಗಳನ್ನು ಇಟ್ಕೊಂಡ್ರೆ ಮಾತ್ರ ಈ ದೇಶ ಉಳಿತದೆ. ಬರೇ ವಿಜ್ಞಾನ ವಿಜ್ಞಾನ ಅಂತ ಹೋದ್ರೆ ಈ ದೇಶ ಅವನ ಅಧೋಗತಿಗೆ ಹೋಗ್ಲಕ್ಕೆ ಸಾಧ್ಯದ. ಅದಕ್ಕೆ ಸಂಸ್ಕಾರ ಮತ್ತು ಒಳ್ಳೆಯ ನೇಚರ್ನ ಅಳವಡಿಸ್ಕೊಂಡ್ರೆ ಮಾತ್ರ ಈ ದೇಶ ಉಳಿಲಕ್ಕೆ ಸಾಧ್ಯದ. ಇದಕ್ಕಿಂತ ಹೆಚ್ಚು ಹೇಳಕ್ಕೆ ನಾ ಏನೂ ಪ್ರಯತ್ನ ಮಾಡೋದಿಲ್ಲ. ಜೈ ಭಾರತ್ ಮಾತಾ ಕಿ ಜೈ.
ಜಮ್ಮು ಕಾಶ್ಮೀರ್ ಪುಲ್ವಾಮಾದಲ್ಲಿ ಸಿಆರ್ಪಿಎಫ್ ಯೋಧರ ಮೇಲೆ ನಡೆದ ಈ ಅನಾಹುತ ದಾಳಿ ಹೇಡಿತನದ ಕ್ರೌರ್ಯವಾಗಿದೆ ಎಂದು ಅವರು ಹೇಳಿದರು. ನಗರದ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ತನ್ವೀರ್ ಪಿರಾ ಹಾಸ್ಮಿ ಅವರು ಮಾತನಾಡುತ್ತಾ, ದೇಶದ ರಕ್ಷಕರಾಗಿರುವ ನಮ್ಮ ಸೈನಿಕರ ಮೇಲೆ ಈ ರೀತಿಯಲ್ಲಿ ದಾಳಿ ಮಾಡಿದ ಕೃತ್ಯ ಖಂಡನಾರ್ಹವಾದ. ಧರ್ಮದ ಹೆಸರಿನಲ್ಲಿ ಮಾಡುವಂತ ಇಂಥ ನೀಚತನದ ಹೇಡಿತನದ ಕೃತ್ಯನ ಧರ್ಮಕ್ಕೆ ಸಂಬಂಧವಿಲ್ಲ. ಇಂಥ ಎಷ್ಟೇ ಘಟನೆಗಳು ನಡೆದರೂ ಸಹ ದೇಶವನ್ನು ಒಡೆಯಲು ಸಾಧ್ಯವಿಲ್ಲ. ನಮ್ಮ ದೇಶದ ವಿವಿಧತೆ ಏಕತೆಯನ್ನು ಹೊಂದ ದೇಶವಾಗಿದೆ. ನಾವು ನಮ್ಮ ಸಮಸ್ತ ದೇಶದ ಮುಸ್ಲಿಂ ಪರಿವಾರದ ವತಿಯಿಂದ ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಮಾಡುತ್ತೇವೆ. ಈ ಕೃತ್ಯಕ್ಕೆ ತಕ್ಕ ಉತ್ತರ ಕೊಡಲೇಬೇಕು. ಕಣಿವೆ ರಾಜ್ಯದಿಂದ ಹಾಗೂ ದೇಶದಿಂದ ಭಯೋತ್ಪಾದನೆ ಮತ್ತು ಭಯೋತ್ಪಾದಕರನ್ನು ಹೋಗಲಾಡಿಸಲೇಬೇಕೆಂದು ಆಗ್ರಹಿಸುತ್ತೇವೆ ಎಂದರು.
दहशतगर्दी के खात्मे के लिए हिंदुस्तान के मुसलमान जितनी बड़ी कुर्बानी की ज़रूरत पड़ेगी, हिंदुस्तान का मुसलमान वो सारी कुर्बानियां देश की हिफाजत के लिए, देश को बचाने के लिए और देश की मोहब्बत में पेश करेगा। जाहिर सी बात है कि दहशतगर्दी को किसी मजहब से जोड़ करके नहीं, किसी धर्म से जोड़ कर देखना ये बहुत बड़ी गलती है। अगर कोई दहशतगर्द बनाम मुसलमान दहशतगर्दी करता है तो मैं मुस्लिम मुत्तहिदा कौंसिल की जानिब से, Bijapur के सारे मुसलमानों की जानिब से बड़ी जिम्मेदारी के साथ कहना चाहूँगा कि उसका इस्लाम से कोई ताल्लुक नहीं है। वो मुसलमान तो बहुत दूर की बात है, वो इंसान भी नहीं हो सकता।
बड़े पैमाने पर कोशिश हो और जब भी जिस वक्त भी हिंदुस्तान के मुसलमानों की जरूरत पड़ेगी, हिंदुस्तान का मुसलमान दहशतगर्दी के खात्मे के लिए सबसे आगे आगे रहेगा। जो लोग भी इस तरह की कार्रवाइयों में मुलव्विस नजर आते हैं, कहीं भी किसी भी तौर पर, वो गलत करते हैं और अगर कोई एक शख्स गलत काम करे तो उसकी गलती से पूरे समाज को, पूरे मजहब को गलत नहीं करार दिया जाएगा। इस बात को इस तरह से भी मतलब एक अच्छी तरह से जानना चाहिए कि कुछ बच्चों की नादानी हो सकती है या उन्हें गलत सोहबत मिली, इस तरह से भी हम कह सकते हैं, या हमारे अपने पड़ोसी मुल्क की शरारत भी कह सकते हैं। इससे हिंदुस्तान के मुसलमानों का कोई लेना देना नहीं है। हमारे अपने मजहब में हुब्बुल वतनी का सबक रोज़ अव्वल से पढ़ाया जाता है और रोज़ अव्वल से ही हम हुब्बुल वतनी के दर्स को अपने घर से शुरू करते हैं और इसे मस्जिद में बयान किया जाता है, मदरसे में बयान किया जाता है। और हम बार बार कहते हैं, सारे हिंदुस्तान के मुसलमान बार बार कहते हैं, सारे जहां से अच्छा हिंदुस्तान हमारा। ये सारे जहां से अच्छा हिंदुस्तान हमारा, जाहिर सी बात है कि ये इतना प्यारा लफ्ज है कि इस प्यारे लफ्ज में हुब्बुल वतनी भी है, देश प्रेम भी है, पैट्रियोटिज्म भी है, सारी चीजें इसके अंदर शामिल हैं और ये हमारे अपने मजहब का हिस्सा है और हम इस हिस्से को कतई तौर पर अपने से दूर होने नहीं देंगे। उनके साथ हम अपने तौर पर ताल्लुकात में वहां के बड़े पैमाने पर उलमा, हमें कहने की जरूरत नहीं, वहां पर जितने इस्लामिक स्कॉलर्स हैं अपने हिसाब से उनको एजुकेट करने की बहुत अच्छे तौर पर वो कोशिश करते हैं। यहाँ से भी हम अपने तौर पर हमारे अपने ताल्लुकात, जाहिर सी बात है कि वहां जाना आना नहीं है, लेकिन वहां जितने भी इस्लामिक स्कॉलर्स हैं वो अपने तौर पर उन्हें एजुकेट करते हैं, बराबर मतलब है कि इस काम में लगे हुए हैं। मगर एक बात अच्छी तरह से जान लें कि दहशतगर्दी का कोई मजहब नहीं होता, आतंकवाद का कोई मजहब नहीं होता।
ವೀರ ಯೋಧರ ಹುತಾತ್ಮರಾಗಿ ಪಾಪಿಗಳನ್ನು ಕೊನೆಗೊಳಿಸಿ ಎಂದು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಶ್ರದ್ಧಾಂಜಲಿ ಮಾಡಲಾಯಿತು. ನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ದೇಶಕ್ಕಾಗಿ ಹುತಾತ್ಮರಾದ 49 ಜನ ಸೈನಿಕರಿಗಾಗಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಇಂಥ ಕೃತ್ಯಗಳು ನಮ್ಮ ದೇಶದಲ್ಲಿ ನಡೆಯಬಾರದು, ಅದಕ್ಕೆ ತಕ್ಕ ಪಾಠವನ್ನು ನಮ್ಮ ದೇಶದ ಸರ್ಕಾರ ಕೈಗೊಳ್ಳಬೇಕು ಹಾಗೂ ಸೈನಿಕರ ಸಂಪೂರ್ಣ ಸ್ವಾತಂತ್ರ್ಯ ನೀಡಬೇಕೆಂದು ಆಗ್ರಹಿಸಿದರು.
हमारे congress ऑफिस में आज हमारे जवानों को आतंकवादियों ने बम से मारे और 40 लोगों को और उनको ये हुए जान गई उनकी। हमारा कौन सा भी देश रहता नहीं, हमारी मिलिट्री को मारे तो हमारी मिलिट्री भी छोड़ती नहीं और हमें भी छोड़ते नहीं। ये हमारे मिलिट्री को करना भी गलत है और हमारे मिलिट्री को मारना गलत है। उन्होंने कौन भी रहंदे, पाकिस्तान रहंदे, अमेरिका रहंदे, कौन सा देश रहंदे, हमें हमारी मिलिट्री छोड़ती नहीं और हमें भी छोड़ते नहीं। इसके वास्ते क्या भी हो, ये इसका जवाब हमें जवाब देते ही है। हमारी मिलिट्री भी देती है, हमारी मिलिट्री पूरा पूरा बंदोबस्त में जवाब देती है। इसके वास्ते क्या भी होता नहीं है। हमारी मिलिट्री को बहुत उन्होंने अनाथ तो 40 लोगों को, उनके घर को, उनके परिवार, वो परिवार के साथ हमें भी है, हमारे साथ भी रहता है। उनका उनका घर नहीं, वो हमारा घर है कर को मैं बोलते हैं।
ನಮಗೋಸ್ಕರ ಅಂದ್ರೆ ನಮ್ಮ ಭಾರತ ದೇಶದ ಜನರಿಗೋಸ್ಕರ ಎಲ್ಲವನ್ನೇ ತ್ಯಾಗ ಮಾಡಿ ಗಡಿಯಲ್ಲಿ ಇವತ್ತು ಸತತವಾಗಿ ಹೋರಾಟವನ್ನು ಮಾಡ್ತಕ್ಕಂಥ ಬಂದಂಥ ಒಂದು ನಮ್ಮ ಯೋಧರಿಗೆ ಇಂಥ ಕೃತ್ಯ ಬರಬಾರ್ದಾಗಿತ್ತು. ಇಂಥ ಕೃತ್ಯವನ್ನು ಇವತ್ತು ಖಂಡನೆ ಮಾಡಿ ಈ ಹೇಯ ಖಂಡನೆಯನ್ನು ಎಸಗಿದಂಥ ದುಷ್ಕರ್ಮಿಗಳಿಗೆ ತಕ್ಕ ಪಾಠ ಆಗಲಿತ್ತ ಈ ಸಂದರ್ಭದಲ್ಲಿ ನಾನು ಜಿಲ್ಲಾ ಕಾಂಗ್ರೆಸ್ ಕಮಿಟಿ ವತಿಯಿಂದ ಕೇಳಿಕೊಂಡು ಆ ಮೃತ ಯೋಧರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಆ ಪರಮಾತ್ಮನಲ್ಲಿ ಪ್ರಾರ್ಥಿಸಿ.
जम्मू कश्मीर के पुलवामा में जो हमारे हिंदुस्तान के फौजियों पर जो आतंकवादियों ने जो बर्बरियत से उनका कत्ल किया है, इसके लिए हम congress पार्टी की ओर से और हिंदुस्तान के 125 करोड़ लोगों के जानिब से इसका हम मजम्मत करते हैं। वो जो आतंकवादी हैं वो कोई इंसानियत नहीं रखते। पहली बात, उनके पास इंसानियत नहीं है। अगर उनके पास इंसानियत होती उन्होंने ऐसा घिनौना काम नहीं करते। उनको हम ये चेतावनी देना चाहते हैं, हिंदुस्तान की जो मिलिट्री है वो बहुत पावरफुल है। आपने जो काम किया है ये पूरे दुनिया में एक शर्मनाक काम है। इसका जवाब आपको बहुत जल्द मिलेगा। और इसको जो बढ़ावा देने वाला हमारा पड़ोसी मुल्क है वो भी, उनको भी जानना होगा कि ये जो आपने आतंकवादियों को पनाह देकर बार बार यहाँ पर घिनौना काम कर रहे हैं, इसका आपको बहुत जल्द ही इसका मुंह तोड़ जवाब मिलेगा।
ಮಾಡಬೇಕಂತ ಮಾಡಿರ್ತಕ್ಕಂಥ ಕೃತ್ಯ ಯಾವುದೇ ಕಾರಣಕ್ಕೂ ಯಾವುದೇ ಕಾಲಕ್ಕೂ ನಮ್ಮ ಯೋಧರು ಅಂಜುವುದಿಲ್ಲ ಮತ್ತು ಬಗ್ಗುವುದಿಲ್ಲ. ಕಾರಣ ನಮ್ಮ ಸಹೋದರರ ಒಂದು ಶೌರ್ಯದಲ್ಲಿ ಎರಡು ಮಾತಿಲ್ಲ. ಈ ಒಂದು ಕೃತ್ಯವನ್ನು ಎಸಗಿರ್ತಕ್ಕಂಥವ್ರು ಅಂದರೆ ಭಯಾನಕ ಏನು ಹುಟ್ಟಿಸ್ತಕ್ಕಂಥ ಏನು ಈ ಕೃತ್ಯವನ್ನು ಮಾಡಿದಾರ ಹೇಡಿ ಕೃತ್ಯ, ಇದನ್ನು ನಾವು ಖಂಡಿಸ್ತೀವಿ. ಇದು ದೇಶದ್ರೋಹಿಗಳು ಮಾಡಿರ್ತಕ್ಕಂಥ ಕೆಲಸ, ಇದು ಖಂಡನೀಯ. ಇದು ಮುಂದೆಂದೂ ನಡಿಬಾರ್ದು, ಇದಕ್ಕೆಂದು ಅವಕಾಶ ಮಾಡಿಕೊಡ್ಬಾರ್ದು. ಎಲ್ಲಿ ಏನು ವ್ಯವಸ್ಥೆ ಒಳಗೆ ತಪ್ಪಾಗ್ಯದ, ಎಲ್ಲಿ ಏನು ದೋಷದ, ಅದನ್ನು ನಾವು ಅರ್ಥಕೊಂಡು ಒಂದು ಒಳ್ಳೆಯ ವ್ಯವಸ್ಥೆಯನ್ನು ನಾವು ಮಾಡುವಂತಾಗಬೇಕು. ಮತ್ತು ಈಗ 44 ಮಂದಿ ಏನು ಯೋಧರು ದುರ್ಘಟನೆಗೆ ದುರ್ಮರಣಕ್ಕೆ ಹೊಂದಾರ, ಅವರಿಗೆ ನಾವು ಅಂದ್ರೆ ಅವರ ಕುಟುಂಬಗಳಿಗೆ ಸಾಂತ್ವನ ಹೇಳುವ ಒಂದು ಕೆಲಸ ಆಗಬೇಕು. ಅವರಿಗೆ ಸಿಗುವಂಥ ವ್ಯವಸ್ಥೆಯನ್ನು ಸರ್ಕಾರ ಆಗಿ ಮತ್ತು ಸಾರ್ವಜನಿಕರು ಮಾಡುವಂತಾಗಬೇಕು. ಭಗವಂತ ದುಷ್ಟ ದೇಶದ್ರೋಹಿಗಳಿಗೆ ದಮನ ಮಾಡಲಿ, ಯೋಧರನ್ನ ಅವರಲ್ಲಿ ಸ್ಥೈರ್ಯವನ್ನ ಹೆಚ್ಚಿಸಲಿ ಅಂತ ಹೇಳ್ತಾ ಯೋಧರಿಗೆ ನನ್ನ ನುಡಿ ನಮನಗಳನ್ನ ಈ ಮೂಲಕ ಸಮರ್ಪಿಸಿ.
ಜಮ್ಮು ಕಾಶ್ಮೀರದಲ್ಲಿ ಉಗ್ರ ದಾಳಿ ಖಂಡಿಸಿ ರಾಜ್ಯಾದ್ಯಂತ ಪ್ರತಿಭಟನೆ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಸಿಂದಗಿ ತಾಲೂಕು ವಕೀಲರ ಸಂಘದ ಕೋರ್ಟ್ ಕಲಾಪ ಬಹಿಷ್ಕಾರ ಪ್ರತಿಭಟನೆ ನಡೆಸಿ ವಕೀಲರು ಸಿಂದಗಿ ನ್ಯಾಯಾಲಯದ ಆವರಣದಿಂದ ಪ್ರಾರಂಭವಾದ ಪ್ರತಿಭಟನೆ ಅಂಬೇಡ್ಕರ್ ವೃತ್ತದಿಂದ ಟಿಪ್ಪು ಸುಲ್ತಾನ್ ವೃತ್ತದ ಮಾರ್ಗವಾಗಿ ವಿವೇಕಾನಂದ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಒಂದು ನಿಮಿಷಗಳ ಮೌನಾಚರಣೆ ಮಾಡಿ ಮಡಿದ ಯೋಧರಿಗೆ ಶ್ರದ್ಧಾಂಜಲಿ ಅರ್ಪಿಸಿದರು. ನಂತರ ಭಯೋತ್ಪಾದಕ ವಿರುದ್ಧ ಕೂಡಲೇ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ತಹಸೀಲ್ದಾರರ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು. ಜಮ್ಮು ಕಾಶ್ಮೀರದಲ್ಲಿ ನಡೆದ ಉಗ್ರರ ದಾಳಿಯಲ್ಲಿ ಹುತಾತ್ಮರಾದ ಭಾರತೀಯ ಯೋಧರಿಗೆ ವಿಜಯಪುರದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಭಾವಪೂರ್ಣ ನಮನ ಸಲ್ಲಿಸಲಾಯಿತು. ನಗರದ ಮೀನಾಕ್ಷಿ ವೃತ್ತದ ಜಮಾವಣೆಗೊಂಡ ಕೈಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡು ಕ್ಯಾಂಡಲ್ ಹಚ್ಚಿ ಯೋಧರಿಗೆ ನಮನ ಸಲ್ಲಿಸಿದರು. ಶ್ರದ್ಧಾಂಜಲಿ ವೇಳೆ ಹಲವು ಪತ್ರಕರ್ತರು ಉಗ್ರರ ಕರ್ತವ್ಯವನ್ನು ಖಂಡಿಸಿದರು. ನಮ್ಮ ಯೋಧರನ್ನು ಬಲಿ ಪಡೆದ ಉಗ್ರರ ವಿರುದ್ಧ ಕೇಂದ್ರ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಹಿರಿಯ ಕಿರಿಯ ಪತ್ರಕರ್ತರು ಹಾಗೂ ನೂರಾರು ಜನ ಸಾರ್ವಜನಿಕರು ಭಾಗಿಯಾಗಿ ಹುತಾತ್ಮ ಯೋಧರಿಗೆ ಕಂಬನಿ ಮಿಡಿದು ನಮನ ಸಲ್ಲಿಸಿದರು.
जवान भारत माता की, भारत माता की, भारत माता की। वंदे वंदे वंदे। पाकिस्तान मुर्दाबाद, पाकिस्तान मुर्दाबाद, पाकिस्तान मुर्दाबाद, पाकिस्तान मुर्दाबाद, पाकिस्तान मुर्दाबाद, पाकिस्तान मुर्दाबाद, पाकिस्तान मुर्दाबाद। वीर जवान, वीर जवान, वीर जवान, वीर जवान, वीर जवान।
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಯೋಧರ ಕುಟುಂಬಕ್ಕೆ ಮನ ಮಿಡಿದ P.S.I ಪ್ರತಿ ತಿಂಗಳು 500 ರೂಪಾಯಿ ನೀಡುವ ವಾಗ್ದಾನ, ಆಲಿಮೆಟಿ P.S.I ನಿಂದ ಕಾಳಜಿ. ಆತ್ಮಾಹುತಿ ದಾಳಿ ಹೇಡಿತನ ಕ್ರೌರ್ಯ, ತಪ್ಪು ಯಾರೇ ಮಾಡಿದವರು ಅವರಿಗೆ ಶಿಕ್ಷೆ ಆಗಲೇಬೇಕು, ತನ್ವೀರ್ ಪಿರಾ ಹಾಸ್ಮಿ. ದೇಶದ ಯೋಧರು ಅಶ್ರುತರ್ಪಣ, ಜಿಲ್ಲಾ ಕಾಂಗ್ರೆಸ್ನಿಂದ ಮೇಣಬತ್ತಿ ಹಚ್ಚಿ ಶ್ರದ್ಧಾಂಜಲಿ, ಪಾಪಿಗಳನ್ನು ಕೊಂದು ಹಾಕಲು ಆಗ್ರಹ. ಕೋರ್ಟ್ ಕಲಾಪ ಬಹಿಷ್ಕರಿಸಿ ಶ್ರದ್ಧಾಂಜಲಿ, ಉಗ್ರರಿಗೆ ತಕ್ಕ ಶಿಕ್ಷೇಯಾಗಲಿ, ಸಿಂದಗಿ ವಕೀಲರಿಂದ ಆಕ್ರೋಶ. ಯೋಧರ ಶ್ರದ್ಧಾಂಜಲಿ ಸಲ್ಲಿಸಿದ ಪತ್ರಕರ್ತರು ಪಾಕಿಸ್ತಾನದ ಉಗ್ರರಿಗೆ ಹಿಡಿಮುರಿ ಕಟ್ಟಲು ಆಗ್ರಹ, ಹುತಾತ್ಮ ಚೌಕ್ನಲ್ಲಿ ಅಶ್ರುತರ್ಪಣ. ಮತ್ತೆ ಎಫ್ಎಂ ವಾರ್ತೆಗಳನ್ನು ಬೆಳಗ್ಗೆ 8:30 ಹಾಗೂ 10 ಗಂಟೆ, ಮಧ್ಯಾಹ್ನ 2 ಗಂಟೆ, ರಾತ್ರಿ 8:30 ಹಾಗೂ 10 ಗಂಟೆಗೆ ಪ್ರಸಾರವಾಗುವುದು. ತಪ್ಪದೆ ವೀಕ್ಷಿಸಿ. ಇಲ್ಲಿಗೆ ಎಫ್ಎಂ ವಾರ್ತಾವಾಹಿನಿ ಸಂಚಿಕೆ ಮುಕ್ತಾಯವಾಯಿತು. ವಂದನೆಗಳು.
Envato, Envato.